ಸರ್ ನಾವು ಬೀದರಿಗೆ ಬಂದಿದ್ದೀರ ತಾವು ಸರ್ ಎಲ್ಲ ಆತ್ಮಿಕ ಬಂಧುಗಳಿಗೆ ಕ್ರಿಸ್ತು ವಿಶ್ವಿನ ನಾಮದಲ್ಲಿ ವರ್ಣಿಸ್ತೇನೆ ಬೀದರ್ನಲ್ಲಿ ಇಂಥ ಒಂದು ಮನೋಹರವಾದಂಥ ಕೂಟವನ್ನು ಹಮ್ಮಿಕೊಂಡಂಥ ದ ಕಿಂಗ್ ಆಫ್ ಎವೆನ್ ಸಭೆಯ ಪದಾಧಿಕಾರಿಯಾಗಿರುವಂಥ ಸೇವೆ ಮಾಡ್ತಿರುವಂಥ ಬೋಧಕರಾಗಿರುವಂಥ ಪಾಸ್ಟರ್ ಮನೋಜ್ ಅವರು ಅವರ ನೇತೃತ್ವದಲ್ಲಿ ಇತರೆ ಪಾಸ್ಟರ್ಗಳ ಸ ಸಂಪರ್ಕದೊಂದಿಗೆ ಆಯೋಜಿಸಿದ ಎರಡು ಸೆಕ್ಷನ್ಗಳಿಂದ ತುಂಬಿದಂಥ ಕೂಟ ಮೊದಲನೇ ಸೆಷನ್ ಅಂತಾನೆ ಓದಿದೆ ಭಾಳ ಅತಿಶಯವಾಗಿ ಪರಿಷಧಾತ್ಮನ ಚೆನ್ನಾಗಿ ನಾವು ಕಾಣಲಿಕ್ಕೆ ಸಾಧ್ಯವಾಯಿತು ನನ್ನೊಟ್ಟಿಗೆ ಕ್ರಿಶ್ಚಿಯನ್ ಬೋರ್ಡಿನ ವೈಸ್ ಚೇರ್ಮನ್ ಆಗಿರುವಂಥ ಸಂಜಯ್ ಸಂಜಯ್ ಅವರು ಸಹ ಇದ್ದಾರೆ ಅವ್ರನ್ನ ಹೀಗೆ ಭೇಟಿ ಮಾಡೋದನ್ನು ಭಾಳ ಸಂತೋಷ ಇದೆ ಕ್ರೈಸ್ತ ವರ್ಗದವರಿಗೆ ದೊಡ್ಡ ಹಬ್ಬದ ಸುದಿನ ಈ ಸುದೀನ ಸಂದೇಗೊಳ್ಳುತ್ತೆ ಅದಕ್ಕೆ ಮುಂಚೆ ನಿಮ್ಮನ್ನೆಲ್ಲರನ್ನ ನಾನು ನಿರ್ದೇಶಿಸುತ್ತೇನೆ ಆ ಒಂದು ಪ್ರಸ್ತಿನ ಅಷ್ಟು ಯುವಕರಿಗೆ ಏನು ಹೇಳಬೇಕೀರಿ ಸರ್ ಯುವಕರಿಗೆ ಯುವಕರಿಗೆ ನಿಮ್ಮ ಸಂದೇಶ ಯುವಕರಿಗಾಗಿ ಯುವ ಜನರಿಗೆ ಒಂದೇ ಒಂದು ಮಾತಿನಲ್ಲಿ ನಾನು ನಿಮ್ಮನ್ನು ಎಚ್ಚರಿಸ್ತೇನೆ ಲೋಕೆ ಮತ್ತು ಇದು ಅನೇಕ ದೇಶಗಳಿಗೆ ಕಾರಣಗಳು ಈ ಒಂದು ಇತಿಹಾಸ ನಿಷ್ಠಿಯಾಗಿ ಆಗುತ್ತೆ ಎಂಬುದಾಗಿ ನಮ್ಮ ಒಂದು ಗರ್ವ ಸುಳ್ಳಿದೆ ದೇವರು ಸೇವೆಯನ್ನು ಅದ್ಭುತವಾಗುತ್ತೆ ಚಂದ್ರಕಾಂತ್ ಪಾಸ್ಟ್ ಎಂಬುದಾಗಿ ಈ ದಿನ ಮುನ್ನ ವರ್ಷದ ಒಂದು ವಾರ್ಷಿಕೋತ್ಸವ ಹಬ್ಬ ಅದು ಭಾಳ ಒಳ್ಳೆಯ ರೀತಿಯಾಗಿಗಿದೆ ಬೆಂಗಳೂರಿನಿಂದ ಡಾಕ್ಟರ್ ಸರ್ ಬಂದರು ಭಾಳ ಉತ್ತಮವಾದ ರೀತಿಯ ವಾಕ್ಯ ಹಂಚಿದರು ಸುಮಾರು ಸಾವಿರಾರು ಜನರು ಬಂದು ಒಂದು ಆರಾಧನೆಯಲ್ಲಿ ಭಾಗವಹಿಸಿದ್ದಾರೆ ಅದಕ್ಕಾಗಿ ಒಂದು ಪುಟದ ಬಂದು ನಾವು ಭಾಳ ಸಂತೋಷಪಡರಾಗಿದ್ದೇವೆ ದೇವರಿಗೆ ಸೇತುವಂತಾಗಲಿ ಆಮೇಲೆ ಬ್ರೈಸ್ ಅಲ್ಲಾಟ್ ದೇವರಿಗೆ ಮಹಿಮೆ ಆಗಲಿ ವಿಶೇಷವಾಗಿ ಈ ಒಂದು ಸುಂದರವಾಗಿರುವಂಥ ಸಂದರ್ಭದಲ್ಲಿ ಮನೋಜ್ ಪಾಲ್ ಸೈವಕರು ಬೀದರ್ ಪಟ್ಟಣದಲ್ಲಿ ದೇವರಿಗೆ ಮಹಿಮೆ ಆಗುವಾಗಿ ಉಪಯೋಗಿಸಲ್ಪಟ್ಟಂಥ ರೀತಿಯಿಂದ ಇವತ್ತಿನ ದಿವಸ ಎಂಟನೇ ವರ್ಷದ ವಾರ್ಷಿಕ ಅಂಗವಾಗಿ ಮೂರು ಸಾವಿರಕ್ಕಿಂತಲೂ ಹೆಚ್ಚಾಗಿ ಜನ ಇವತ್ತಿನ ಒಂದು ಆರಾಧನೆಯಲ್ಲಿ ಸೇರಿ ಬಂದಿದ್ದರು ಬೀದರ್ ಪಟ್ಟಣದಲ್ಲಿ ದೊಡ್ಡ ಒಂದು ಉಜ್ಜೀವನದ ಸೇವೆಯಾಗಿ ಮತ್ತು ಒಳ್ಳೆಯ ಇವತ್ತಿನ ಆರಾಧನೆ ಆಗಿ ದೇವರು ಬಲವಾಗಿ ನಡೆಸಿದ್ದಾರೆ ಇಂಥ ಒಂದು ಕೂಟದಲ್ಲಿ ಇವತ್ತಿನ ದಿವಸ ಒಳ್ಳೆ ಅಭಿಶಕ್ತನಾಗಿ ಬೆಂಗಳೂರು ಪಟ್ಟಣದಿಂದ ರವಿ ಮಣಿ ಅಯ್ಯನವರು ಬಂದಿದ್ದರು ಇವತ್ತಿನ ಕೂಟ ಬಹಳ ಜನರಿಗೆ ಆಶೀರ್ವಾದಕರವಾಗಿರುವಂಥದ್ದಾಗಿದ್ದು ಆದರೂ ನಾವು ಎಂಟು ಸಾವಿರಕ್ಕಿಂತಲೂ ಹೆಚ್ಚಾಗಿ ಮೂರು ಸಾವಿರ ಜನ ದೇವರ ಮಹಿಮೆಗಾಗಿ ಸೇರಿಸಿರುವಂಥದ್ದಲ್ಲದೆ ಮತ್ತು ದಿವಸ ಅನೇಕ ವಿಷಯಗಳು ಅನುಕೂಲ ಮಾಡಿ ದೇವರು ಕೊಟ್ಟಿದ್ದಾರೆ ಮತ್ತು ಸಾಯಂಕಾಲಿ ಕೂಡ ವಿಶೇಷವಾದಂಥ ಆರಾಧನೆ ಬಲವಾಗಿ ನಡೆಯುವಂಥದ್ದಾಗಿದೆ ಇದರ ಅಂಗವಾಗಿ ನಿಮಗೆ ನಾವು ಆಹ್ವಾನಿಸ್ತೇವೆ ಮತ್ತು ಇವತ್ತಿನ ನೀವು ಮಾಡಿದಂಥ ಪ್ರಾರ್ಥನೆಗಾಗಿ ಒಂದೇ ಹೇಳ್ತೇನೆ ಪ್ರೈಸ್ ಅಲಾಡ್ ಪ್ರೈಸ್ ನಾನು ರಿಷಪ್ ಸಾವಿರ ಇದರಲ್ಲಿ ಇವತ್ತು ಹಮ್ಮಿಕೊಂಡಂಥ ಎಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಕಿಂಗ್ ಆಫ್ ಲೆವೆನ್ ಇಂಟರ್ನ್ಯಾಷನಲ್ ಚರ್ಚ್ ವತಿಯಿಂದ ಒಂದು ಪ್ರಾರ್ಥನೆ ಕೂಟ ಹಮ್ಮಿಕೊಳ್ಳಲಾಗಿತ್ತು ಆ ಪ್ರಾರ್ಥನೆ ಕೂಟದ ಮುಖಾಂತರವಾಗಿ ಇವತ್ತು ಅನೇಕ ಹಿರಿಯರು ಮಕ್ಕಳು ಯವನಸ್ಥರು ದೇವರ ವಾಕ್ಯ ಉತ್ತಮವಾದ ಒಂದು ಸಂತೋಷದಲ್ಲಿದ್ದಾರೆ ಅದಕ್ಕೋಸ್ಕರವಾಗಿ ಮನೋಜ್ ಸೇವಕರು ಕೂಡ ನಾವು ಅಂದಿಸ್ತೇವೆ ಮತ್ತು ಅರೇಂಜ್ಮೆಂಟ್ ಮಾಡುವ ಖಾಸಗಿ ಮನೋಜ್ ಪಾಲ್ ಕೂಡ ನಾವು ಹೊಂದಿಸ್ತೇವೆ ಯಾಕಂದರೆ ಒಂದು ಒಳ್ಳೆ ನಾವೆಲ್ಲರೂ ವಾಕ್ಯ ಕೇಳುವಂಥ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರಿಗೂ ಕೂಡ ತುಂಬ ಧನ್ಯವಾದಗಳನ್ನು ನಾವು ಸಲ್ಲಿಸ್ತೇವೆ ಜಯ ಸರ್ ಎಲ್ಲಿಂದ ಬಂದಿರಿ ಇವತ್ತ ಎಂಟನೇ ವರ್ಷ ಚರ್ಚ್ ಏನು ಅನಿಸಿದೆ ಹೇಳಿ ಸರ್ ಹಾಲಲ್ಲಿಯ ನನ್ನ ಹೆಸರು ಬಿನೇಜರ್ ಸಿಂಧಿಕಟ್ಟಿ ಅಂತ ಸೊ ಈ ಎಂಟನೇ ಚರ್ಚಿನ ಆ್ಯನಿವರ್ಸರಿ ಬಂದು ತುಂಬ ಸಂತೋಷ ಆಯಿತು ಸೊ ನೀವು ನೋಡ್ಬೋದು ಇಲ್ಲಿ ಅನೇಕ ದೇವರ ಸೇವಕರು ಬಂದಿದ್ದರು ದೇವರ ಅಭಿಷೇಕರು ಬಂದರು ಸಂತೋಷವಾಗಿ ಮತ್ತೆ ಮತ್ತೇನಂತಾರೆ ಅಭಿಷಕ್ತ ಉಳ್ಳ ಪ್ರಾರ್ಥನೆ ಇಲ್ಲಿ ನಡೆದಿದೆ ಸೊ ಇದರಿಂದ ಒಳ್ಳೆ ಆಶೀರ್ವಾದ ನಾವು ಹೊಂದ್ಕೊಂಡಿದ್ವಿ ಸೊ ಮುಂದೆ ಬರುವ ದಿವಸಗಳಲ್ಲಿ ಅನೇಕ ಪ್ರಾರ್ಥನೆ ಕೂಟಗಳು ನೀವು ಕೂಡ ಭಾಗಿಯಾಗಲಿ ದೇವರ ಆಶೀರ್ವಾದ ಹೊಂದ್ಕೊಳ್ಳಿ ನಮ್ಮ ಬೀದರ್ಗೆ ಉಜ್ಜೀವನ ಕಡೆಗೆ ನಡೆಸೋಣ ಆಮೇಲೆ ತಾವಿಲ್ಲಿ ಪ್ರೇಮಿಟಿಂಗ್ ಬಂದಿರಿ ಪಾಸ್ಟರ್ ಮನೋಜ್ ಸರ್ ಅವ್ರವರ ಚರ್ಚ್ ಎಂಟನೇ ವರ್ಷ ವಾರ್ಷಿಕ ಅಂಗ ವಾರ್ಷಿಕ ಉತ್ಸವ ಅಂಗವಾಗಿ ಬಂದಿರಿ ತಮಗೆ ಏನು ಅನ್ನಿಸ್ತು ಹೇಳಿ ಸರ್ ಹಾಗೆ ಎಲ್ಲರಿಗೆ ಪ್ರೇಸ್ ನಮ್ಮ ಮನಸ್ಸ ಸೇವಕರ ಒಂದು ಚರ್ಚೆ ಎಂಟನೇ ವಾರ್ಷಿಕೋತ್ಸವ ನಡೆಯಿತು ಅದೇ ರೀತಿಯಾಗಿ ಪಟೇಲ್ ಫಂಕ್ಷನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದರೂ ಒಳ್ಳೆಯ ರೀತಿಯಾಗಿ ನಮಗೆ ವಿಶೇಷವಾಗಿ ನಮ್ಮ ಮಧ್ಯದಲ್ಲಿ ಬರ್ತಾ ಇವರು ಡಾಕ್ಟರ್ ರವಿಮಣಿ ಫಾಸ್ಟರ್ ಅವರು ಬಂದು ನಮಗೆ ಒಳ್ಳೆಯ ವಾಕ್ಯದಲ್ಲಿ ನಡೆಸಿದ್ದಾರೆ ಅದೇ ರೀತಿಯಾಗಿ ಇನ್ನು ಬರುವಂಥ ದಿನಗಳಲ್ಲಿ ಹೆಚ್ಚಾಗಿ ಬೀದರ್ಗೆ ಒಂದು ಒಂದು ಏನಂತಾರೆ ಪವಿತ್ರವಾದ ಒಂದು ನೆಲ ಸ್ಥಳವಾಗಿರುವಂತೆ ಒಂದು ಬರುವಂಥ ದಿನಗಳಲ್ಲಿ ಒಂದು ಉಜ್ಜೀವನ ಕೂಟ ಬೀದರ್ನಲ್ಲಿ ಬರುವಂತೆ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಆಮೇಲೆ ತಮ್ಮ ಹೆಸರು ಸರ್ ನನ್ನ ಹೆಸರು ಅಭಿಲಾಷ್ ಓಕೆ ನನ್ನ ಹೆಸರು ಪವಿತ್ರ ಇವತ್ತಿನ ದಿವಸದಲ್ಲಿ ಎಂಟನೇ ಅನಿವರ್ಸರಿ ಮೈಲು ಮನೋಜ್ ಪಾಸ್ಟರ್ ಅವರದ್ದು ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಸೇರಿ ಬಂದಿದ್ದೇವೆ ಇಲ್ಲಿ ಹಾಗೂ ರವಿಮಣಿ ಸರ್ ಅವರು ಕೂಡ ಬಂದಿದ್ದಾರೆ ಅವರು ಆಕೆಯನ್ನು ಕೇಳಿ ನಾವೆಲ್ಲರೂ ಸುದ್ದಿ ಹೊಂದಿದ್ದೇವೆ ಹೇಳಿ ಸಿಸ್ಟರ್ ಇವತ್ತು ಮೀಟಿಂಗ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಎಲ್ಲರಿಗೂ ಪ್ರೈಸ್ ದ ಲಾಡ್ ಇವತ್ತು ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ದು ತುಂಬ ಸಂತೋಷ ಇಷ್ಟು ದಿವಸ ನಾವು ರವಿಮಣಿ ಪಾಸ್ಟರ್ ಅವರಿಗೆ ಆ್ಯಕ್ಚುಲಿ ನಾವು ಯೂಟ್ಯೂಬ್ನಲ್ಲಿ ಫಾಲೋ ಮಾಡ್ತಾ ಇದ್ವಿ ಇವತ್ತು ಮನೋಜ್ ಪಾಸ್ಟರ್ ಏನಿದ್ದಾರೆ ಅವರು ಬೀದರ್ಗೆ ಕರೆಸಿದ್ದಾರೆ ಅವ್ರದ್ದು ಸಭೆಯದು ಒಂದು ಎಂಟನೇ ವಾರ್ಷಿಕೋತ್ಸವ ನಿಮಿತ್ತವಾಗಿ ಫಸ್ಟ್ ರವಿ ಅವರನ್ನು ನಮ್ಮ ಮಧ್ಯದಲ್ಲಿ ಕರೆಸಿದಕ್ಕೆ ನಾವು ತುಂಬ ಸಂತೋಷವಾಗಿದ್ದೀವಿ ಮತ್ತು ಅವ್ರ ಮೆಸೇಜ್ ಕೇಳಿ ನಾವು ತುಂಬ ಬ್ಲೆಸ್ಡ್ ಆಗಿದ್ದೀವಿ ಮತ್ತು ಇನ್ನು ಸಾಯಂಕಾಲ ಯಾರ್ಯಾರು ಬರಬೇಕಂತ ಇದೀರ ಪ್ಲೀಸ್ ಬರ್ರಿ ಮತ್ತೆ ಬ್ಲೆಸ್ಡ್ ಆಗ್ರಿ ಥ್ಯಾಂಕ್ ಯು ಹೇಳಿ ಬೆಂಗಳೂರು ಪಟ್ಟಣದಿಂದ ಡಾಕ್ಟರ್ ರವಿ ಮನಿ ಒಳ್ಳೆಯ ದೈವಶಕ್ತಿ ಸೇವಕರು ಅದ್ಭುತವಾದ ಸಂದೇಶ ಕೊಟ್ಟಿದ್ರು ನಾವು ಯಾರು ಸ್ವಲ್ಪ ಬಂದಿದ್ದೆ ಅಂತಂದರೆ ಸುಂದರ ಬಂದಿಲ್ಲ ಇದು ದೇವರ ಒಂದು ಸಂಕಲ್ಪ ಇದೆ ಸಂಕಲ್ಪದ ಮೇರೆಗೆ ನಾವು ಸೇವೆಗೆ ಬಂದಿದ್ದೇವೆ ಸೊ ಇದು ನಮಗೆ ನಾನೆಲ್ಲ ನಮ್ಮ ಯೋಚನೆ ಎಲ್ಲ ದೇವರ ಸಂಕಲ್ಪ ಆಗಿದೆ ಅದಕ್ಕೋಸ್ಕರ ಸೊ ಅದರಂಥ ದೇವರು ನಂಬಿದಸ್ಥರಾಗಿದ್ದು ನಾವು ಸಹ ನಂಬಿಕಸ್ಥರಾಗುತ್ತೆ ನಂಬಿಕೆ ಹುಟ್ಟಿಸಿದೆ ನಂಬ ಪೂರೈಸ ದೇವರಾಗಿದೆ ಅದಕ್ಕೋಸ್ಕರ ನಾವೆಲ್ಲರೂ ನಂಬಸ್ಥರಾಗಿ ಜೀವನ ಮಾಡಬೇಕು ದೇವರ ಸಂಕಲ್ಪದ ಮೇರೆಗೆ ನಾವು ಜೀವಿಸಬೇಕಂತೇಳಿ ಒಳ್ಳೆಯ ಸಂದೇಶ ನಾನು ಅವರಿಗೆ ಹೆಸರು ಹೃದಯ ಸಲ್ಲಿಸ್ತಾರೆ ಓದನೆ ಸಲ್ಲಿಸಲು ಮತ್ತು ಶಿವಮೊಗ್ಗದಿಂದ ಬಂದಿದ್ದಾರೆ ಒಳ್ಳೆಯ ಸುಂದರ್ ಒಳ್ಳೆ ಆರಾಟ ಮಾಡಿದ್ದಾರೆ ದೇವ್ರಿಗೆ ಬೈ ರೀತಿಯಲ್ಲಿ ಸೊ ಅದಾಗಿ ಬ್ರದರ್ ನೆಟ್ಟಿನ ಬಂದರೆ ಅವರಿಗೆ ರೀತಿಯ ಪ್ರಜಾಪತಿ ಸಲ್ಲಿಸ್ತಾರೆ ಪ್ರತಿಯೊಂದು ಸೇವಕರಿಗೂ ಪ್ರತಿಯೊಬ್ಬ ಬ್ರದರ್ ಒಂದು ಸಿಸ್ಟರ್ ಪ್ರತಿಯೊಬ್ಬ ಗ್ರಾಮದಲ್ಲಿ ಪ್ರತಿಯೊಂದು ಸ್ಟೇಟ್ ಬೇರೆ ಬೇರೆ ಸ್ಟೇಟ್ ಬಂದಿದ್ದಾರೆ ಸಿಬ್ಬಂದಿ ಜಿಲ್ಲೆಗಳು ಬಂದಿದ್ದಾರೆ ಎಲ್ಲರಿಗೂ ನಮಗೆ ಪ್ರಜಾಪತಿ ಸಲ್ಲಿಸ್ತಾರೆ ಪ್ರಯೋಜನ ಹೇಳಿ ದೇವರು ಪರಿಷತ್ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಕ್ರಿಸ್ತನಲ್ಲಿ ಪ್ರೀತಿಯ ದೇವರು ಚಂದ್ರ ಕಿಂಗ್ ಆಫ್ ಅವರ್ ಇಂಟರ್ನ್ಯಾಷನಲ್ ಮಿನ್ಸ್ಟೇ ಸಂಸ್ಥಾಪಕರು ಮತ್ತು ಸಭಾಪಾಲಕರಾಗಿ ನಾನು ನಿಮ್ಮ ಮುಂದೆ ಮತ್ತೆ ಬರಲಿಕ್ಕೆ ಭಾಳ ಸಂತೋಷ ಪಡ್ತೇನೆ ಯಾಕೆಂತಂದರೆ ಸೊ ದಿನ ಅದ್ಭುತವಾದ ರೀತಿಯಲ್ಲಿ ಎಂಟನೇ ವಾರ್ಷಿಕೋತ್ಸವ ಭಾಳ ಗುರಿಯಾಗಿ ದೇವ್ರ ಕೃಪೆಯಿಂದ ಜರುಗಿದೆ ಇದಕ್ಕೆ ಬಹಳ ಒಂದು ಸಹಾಯವಿದೆ ಯಾಕಂದರೆ ನಮ್ಮ ಮೊದಲಾಗಿ ದೇವರಿಗೆ ಭಾಳ ಧನ್ಯವಾದ ಹೇಳ್ತಾರೆ ಮತ್ತು ಅನೇಕ ಸೇವಕರು ಬಂದಿದ್ದಾರೆ ಅನೇಕ ಸಭೆಗಳಿಂದ ಎಲ್ಲ ಎಲ್ಲ ಚೆಂದು ಬಂದಿದ್ದಾರೆ ಸೊ ಅದಕ್ಕಾಗಿ ನಾನು ಭಾಳ ಥ್ಯಾಂಕ್ಸ್ ಹೇಳ್ತೀನಿ ಮಲ್ಲಿಗೆ ವಂದಿಸ್ತೇನೆ ಅದು ಇಷ್ಟೋಗೆಲ್ಲ ನಾನು ಆ್ಯಕ್ಚುಲಿ ನನ್ನ ಸಹೋದರಾಗಿರ್ತಕ್ಕಂಥ ಅಜಯ್ ಅಜಯ್ ಕುಮಾರ್ ಸರಿಗೂ ಮತ್ತು ರೋಹನ್ ಸರಿಗೂ ಮತ್ತು ಪ್ರವೀಣ್ ಸರಿಗೂ ಎಲ್ಲ ಮೀಡಿಯಾ ನನ್ನ ವೃದ್ಧರಿಗೂ ನಾವು ಹೃದಯಪೂರ್ವವನ್ನು ಸಲ್ಲಿಸ್ತೇನೆ ಇಷ್ಟೆಲ್ಲ ಜನ ಪಬ್ಲಿಸಿಟಿ ಆಗಬೇಕಾದ್ರೆ ಸೊ ಜನರಿಗೆಲ್ಲ ಈ ಪ್ರಚಾರ ಆಗಬೇಕಾದ್ರೆ ಸೊ ಮೀಡ್ಯಾಗಳು ನನಗೆ ಭಾಳ ಸಹಕಾರ ಮಾಡಿದರೆ ಎಲ್ಲ ಪತ್ರಿಕೆಗಳು ಸಹ ಹೃದಯಪೂರ್ವವನ್ನು ಸಲ್ಲಿಸ್ತಾನೆ ಪ್ರಚಾರಣೆ ಆಗಿರ್ಬೋದು ಅಥವಾ ಎಲ್ಲ ಎಲ್ಲ ಪತ್ರಿಕೆಗಳು ನಾನು ಹೃದಯಪೂರ್ವಕವಾಗಿ ಸಲ್ಲಿಸ್ತೇನೆ ಭಾಳ ಭಾಳ ಧನ್ಯವಾದವನ್ನು ಸಲ್ಲಿಸ್ತೇನೆ ಭಾಳ ಜನ ಬಂದು ಬಹಳ ಆಶೀರ್ವಾದ ಅದ್ಭುತದಲ್ಲಿ ತಲೆ ಸ್ವಲ್ಪ ಲಸಿಕೆ ರೀತಿಯಾಗಿ ದೇವರು ಬೀದರಲ್ಲಿ ದೊಡ್ಡ ಉಚ್ಚುವ ಆಸೆ ಇದೆ ಪ್ರಯತ್ನ ಮಾಡ್ತೀನಿ ಸೊ ನೀವು ಎಲ್ಲರೂ ಸೇರಿ ಒಂದು ಉಚಿವನಿಗೆ ನಾವು ಕಾರಣ ಆಗೋಣ ಬೆಂಗಳೂರಿಂದ